ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ಅಲಂಕಾರಿಕ ಮೀನುಗಳನ್ನ ಬೌಲ್ಗಳಿಗೆ ಬಿಡುಗಡೆ ಮಾಡುವುದರ ಮುಖೇನ ಉದ್ಘಾಟನೆಯಾಗುತ್ತಿದೆ ವಿಶ್ವ ಮೀನುಗಾರಿಕಾ ದಿನಾಚರಣೆ 2024.
ಸಹೋದರ ಬಂಧುಗಳೇ, ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರು ಅಲಂಕಾರಿಕ ಮೀನುಗಳನ್ನ ಬೌಲ್ಗಳಿಗೆ ಬಿಡುಗಡೆ ಮಾಡಿದ ನಂತರ ಅಡಿಕೆ ಹಿಂಗಾರವನ್ನ ಬಿಡುಗಡೆ ಮಾಡಬೇಕಾಗಿ ನಮ್ಮ ಮನವಿ. ಬೌಲ್ಗಳಿಗೆ ಅಲಂಕಾರಿಕ ಮೀನುಗಳನ್ನ ಬಿಡುಗಡೆ ಮಾಡುತ್ತಾ 2024ರ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ d k shuvakumar ಅವರು.
ದೊಡ್ಡ ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ.
ಮೀನುಗಾರಿಕಾ ಇಲಾಖೆ ಮೀನುಗಾರರ ಸಬಲೀಕರಣಕ್ಕಾಗಿ, ಆರ್ಥಿಕ ಸಬಲತೆಗಾಗಿ ಕಾರ್ಯ ರೂಪಿಸುತ್ತಾ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅಹರ್ನಿಶೆ ಶ್ರಮಿಸುತ್ತಿದೆ ಮೀನುಗಾರಿಕಾ ಇಲಾಖೆ. ಅಡಿಕೆ ಹಿಂಗಾರವನ್ನ ಬಿಡುಗಡೆಗೊಳಿಸುತ್ತಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ d k shuvakumar ಅವರು. ಇದು ಸಮೃದ್ಧಿಯ ಸಂಕೇತವಾಗಿದೆ ಅಡಿಕೆ ಹಿಂಗಾರ.
ಸಮೃದ್ಧಿ.
ನಮ್ಮೆಲ್ಲರ ಬದುಕು ಹಸನಾಗಲಿ.
ಅವರಿಗೂ ಸಹ ಸ್ವಾಗತ ಕೊಡ್ತೇನೆ. ಹಾಗೆ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪೂರ್ವಕವಾದ ಸ್ವಾಗತ ಕೊಡ್ತೇನೆ. ಚಿಂತನೆ ಹೊಂದಿರುವ, ಅವರ ಬಗ್ಗೆ ಕಾಳಜಿ ಹೊಂದಿರುವ ಶ್ರೀ ಕೆಪ್ಪರಾದ ಶ್ರೀ ಎಸ್ ಪಾಲ್ ಶಿವಣ್ಣ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ಇಲಾಖೆಯ ಪರವಾಗಿ ಪೂರ್ವಕವಾದ ಸ್ವಾಗತ. ಹಾಗೆ ಗ್ಯಾರಂಟಿ ಯೋಜನೆಗಳ ಉತ್ತರ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀ ಸತೀಶ್ ನಾಯ್ಕ ಅವರು ನಾನು ಸ್ವಾಗತಿಸುತ್ತಿದ್ದೇನೆ. ಮಾನ್ಯರೇ, 1997ರಲ್ಲಿ 18 ದೇಶಗಳ ಮೀನುಗಾರರು ಈ ಮೀನುಗಾರಿಕೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಒಂದು ಸಮಾವೇಶ ಏರ್ಪಡಿಸಿ ಚರ್ಚಿಸ್ತಾರೆ. ಅವತ್ತಿನಿಂದ ಈ ನಾವು ಕಡಲ ತಡೆಯಲ್ಲಿ ಏರ್ಪಡಿಸಬೇಕು ಅಂತ ತೀರ್ಮಾನ ಆಗಿ ನಾವು ಇವತ್ತು ಇಲ್ಲಿ ಮುರುಡೇಶ್ವರದ ಕಡಲ ತೀರದಲ್ಲಿ ಈ ಮೀನುಗಾರಿಕೆ ವಿಶ್ವ ದಿನಾಚರಣೆಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಪಾಲುದಾರರು, ಸಂಶೋಧನಾ ವಿಜ್ಞಾನಿಗಳು, ಸಂಶೋಧಕರು, ಅಧಿಕಾರಿಗಳು ಮತ್ತು ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸರ್ಕಾರದ ಗಮನಕ್ಕೆ ತರುವುದು, ಹಾಗೆ ಪರಿಚಯ ಮಾಡಿಸಿಕೊಳ್ಳೋದು, ಈ ಒಂದು ಉದ್ದೇಶದಿಂದ.
ಜಯ ಜಯ ಕರ್ನಾಟಕ ಮಾತೆ, ಜಯ ಸುಂದರ ನಲಿವ ದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನ.